ನೋಡು ಕಣ್ಬಿಟ್ಟು. ಯಾರು ನೀನು?
ನಮಸ್ತೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ exorcism ಅಂತ ಹೇಳ್ತಾರಲ್ಲ, ಈ ಮೈ ಮೇಲೆ ದೆವ್ವ ಪೊಸೆಸ್ ಆಗೋದು ಅಂತೇಳಿ, ಅದನ್ನು ಸೈಕಾಲಜಿಕಲ್ ಪ್ರಾಬ್ಲಮ್ ಅಂತ ಕೆಲವರು ಹೇಳ್ತಾರೆ, ಕೆಲವರು ಅದನ್ನು ದೆವ್ವ ಬಂದಿದೆ ಅಂತ ಹೇಳ್ತಾರೆ. ಅದೇನೇ ಇರಲಿ, ಅದೊಂದು ಸಮಸ್ಯೆ ಹೌದಲ್ವಾ? ಈ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತೀವಿ. ಅಂದರೆ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಅವ್ರ ಮೈಯಲ್ಲಿ ಆ ದೆವ್ವವನ್ನು ಕರೆಸ್ಬಿಟ್ಟು ಅದ್ರ ಜೊತೆ ಮಾತಾಡೋ ಒಂದು ಪ್ರೋಸೆಸ್ಸು. ಓಕೆ, video ನೋಡಿ, ಇದು ಎಲ್ಲಿ ಏನು ಅನ್ನೋ ಇನ್ಫಾರ್ಮೇಷನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಮತ್ತು ಯಾವ ಪ್ಲೇಸ್ ಅನ್ನೋದನ್ನು ಹೇಳ್ತೀನಿ. ನೀವು ಈ video ನೋಡಿ, ಸ್ವಲ್ಪ ಲಾಂಗ್ ಇರುತ್ತೆ, ಒಂದು 10 ಮಿನಿಟ್ಸ್ ಇದೆ ಅನಿಸುತ್ತೆ. ಯಾವ ರೀತಿ ಅವರು ದೇವರು ಅಂತ ಹೇಳ್ಕೊಂಡು, ಅವರು ತನ್ನನ್ನು ದೇವರು ಅಂತ ಹೇಳ್ಕೊಂಡು ಕೊನೆಗೆ ಅವರ ನಿಜ ರೂಪವನ್ನು ತರ್ತಾರೆ ಅನ್ನೋದನ್ನು ವಿಡಿಯೋದಲ್ಲಿ ಯಾವ ರೀತಿ ಪ್ರೋಸೆಸ್ ಮಾಡ್ತಾರೆ ಅನ್ನೋದಿದೆ. ಬೋರಿಂಗ್ ಅನಿಸಿದ್ರೆ ಸ್ವಲ್ಪ ದೂರ ನೋಡಿ, ಇಂಥ ಭಯಾನಕ ಏನಿಲ್ಲ. ಸೊ video ನೋಡಿ.
ಅಲ್ಲ, ನಂಬ್ತಾರೆ. ಈಗ ಇಲ್ಲಿ ಬಂದರೆ ಎಲ್ಲರೂ ದೈವಶಕ್ತಿ ನಂಬ್ತಾರೆ.
ನಾನು ದುರ್ಗಮ್ಮ,
ದೈವಶಕ್ತಿ ನಂಬ ತಕ್ಷಣನೇ ಬರೋದ?
ದುರ್ಗಮ್ಮನೆ.
ನೀನೇನು ಮನೆ ದೈವನಾ?
ಅಲ್ಲ ಅಲ್ಲ.
ಮತ್ತೆ ಹೆಂಗ್ ಬಂದೆ ಇವಳ ಮೇಲೆ?
ನಾನು ಅಲ್ಲಿ ಪೂಜೆ ಮಾಡ್ತಿದ್ದೆ.
ಎಲ್ಲಿ?
ತೀರ್ಥಹಳ್ಳಿ.
ತೀರ್ಥಹಳ್ಳಿಲಿ. ಹಾ, ಪೂಜೆ ಮಾಡಿದ ತಕ್ಷಣ ಇವಳ ಮೇಲೆ ಬರೋದಾ?
ಹೋಗ್ತಿದ್ನಲ್ಲ, ಆವಾಗ ನನಗೆ ಒಂದು ಆಸೆ.
ಏನಂತ?
ದುರ್ಗಮ್ಮನ್ ನೋಡಿ ನೋಡಿ ಆಸೆ ಆಗಿ ನಾನು ದುರ್ಗಮ್ಮನೆ.
ನೀ ದುರ್ಗಮ್ಮನ? ದುರ್ಗಮ್ಮನ್ ನೋಡಿ ನೋಡಿ. ದಾರ ಬಿಚ್ಚೋದು, ದಾರ ಬಿಚ್ಚು, ಕೊಳ್ಳಲ್ಲಿರೋ ದಾರ ಬಿಚ್ಚು. ಬೀಳೋದಾದ್ರೆ ಶಕ್ತಿನೇ ಕೊಡಲ್ಲ. ಕರೆಕ್ಟಾಗಿ ನಿಲ್ಲೋದಾದರೆ ಮಾತ್ರ, ಬೀಳೋದಾದರೆ ಯಾವುದೂ ಮಾಡಲ್ಲ. ನೀನು ಯಾರು ಅನ್ನೋದನ್ನ ನುಡಿಬೇಕು, ನಿತ್ಯ ನುಡಿಬೇಕು. ಕೆಳಗೆ ಬಿದ್ದರೆ, ಕೆಳಗೆ ಬಿದ್ದು ಯಾರು ಹಿಡ್ಕೋಬೇಡ್ರಿ. ಕರೆಕ್ಟಾಗಿ ನಿತ್ಯ ನುಡಿಬೇಕು ನೀನು. ನಿತ್ತು ನುಡಿಯೋದಾದರೆ ಮಾತ್ರ ಬಾ, ಇಲ್ಲ ಅಂದರೆ ನಿನ್ನನ್ನು ತೆಗ್ದಾಕ್ತೀನಿ. ಬರಂಗಿಲ್ಲ ನೀನು, ಕಾಯಿ ಕೊಡೋದು. ನಿತ್ತು ಒಳ್ಳೆ ರೀತಿಲಿ ನುಡಿದ್ರೆ ಮಾತ್ರ. ಬೀಳಿಸಿ ಮಾಡಿ ಅದೆಲ್ಲ ಮಾಡಿದ್ರೆ ಬೇಡ ದೈವಶಕ್ತಿ.
ಬಿದ್ದು ಒದ್ದಾಡೋದು ಎಂತಕ್ಕೆ?
ನಾನು ನಿಲ್ತೀನಿ ನೋಡು. ಇವಳು ಬೇಡಿದ್ದು ಹಾಗೆ, ನಾನು ಮಾಡ್ತಿರೋದು ಹಾಗೆ. ಬೀಳ್ಸೋದು, ಆರ್ಭಾಟ ಮಾಡೋದು ಅದ್ಯಾವುದು ನಡೆಯಲ್ಲ. ಶಾಂತಿ ರೀತಿಯಿಂದ ಶಾಂತಿಯಾಗಿ ಬಂದರೆ ಮಾತ್ರ ದೈವಗಳು. ಹೋಗೋದು, ಆರ್ಭಾಟ ಮಾಡೋದು, ಮುಂದೆ ಹೋಗ್ಬೇಡ, ಮುಂದೆ ಬಾ. ಬೇಗ ಬೇಗ ಬಾಯಿ ಬಿಡಬೇಕು, ಇಲ್ಲ ಅಂದರೆ ಇಲ್ಲ ಅಂತ ಹೋಗಬೇಕು.
ಬರಂಗಿದ್ರೆ ನಿಂತು ಬರಬೇಕು, ಇಲ್ಲ ಅಂದರೆ ಯಾವುದು ಏನು ಇಲ್ಲ ಅಂತ ಹೇಳಿ ಓದ್ತಿರ್ಬೇಕು.
ಕಾಲಾವಕಾಶ ಕಡಿಮೆ ಇದೆ, ಬೇಗ ಬೇಗ ಹೇಳಬೇಕು. ಆಗುತ್ತಾ ಆಗಲ್ಲ. ನೋಡು ಕಣ್ಬಿಟ್ಟು. ಯಾರು ನೀನು? ಯಾರಿಲ್ವಾ? ನೀನು ಆರಾಧನೆ ಮಾಡ್ತೀಯಲ್ಲ ದೈವನ, ಕಟ್ಬಿಚ್ಚು.
ದುರ್ಗಮ್ಮ.
ಯಾರೇ ಆಗಲಿ, ದುರ್ಗಮ್ಮನೋ ಪೇತನೋ ಯಾರು ಅಂತ ನೋಡೋಣ, ನೋಡೇ ಬಿಡೋಣ.
ದುರ್ಗಮ್ಮ,
ದುರ್ಗಮ್ಮನೋ ಪೇತನೋ ಯಾವುದು ಅಂತ
ತಾಯಿ ದುರ್ಗಮ್ಮ.
ಮನ್ಸಲ್ಲೇ ಕರಿ.
ಈಗ ಪರಂಜಿನ ಮಗಳ.
ಬೀಳುವಂಗಿಲ್ಲ. ಯಾರು ಅಂತ ಕೇಳು, ನೀನು ಮನ್ಸಲ್ಲಿ ಕೇಳು, ಅದು ಹೇಳುತ್ತೆ ಯಾರು ಅನ್ನೋದು.
ಅವತ್ತು ಯಾರೋ ಮನೇಲಿ ಬಂದ್ರಲ್ಲ, ಅದು ಯಾರು?
ಯಾರು ಅಂತ ಹೇಳುತ್ತೆ, ಯಾರು ಅಂತ ಕೇಳು. ಹೇಳ್ತಿದ್ಯಾ?
ನನ್ನ ಕಣ್ಣಿಗೆ ಒಂದು ಕಿರೀಟ ಕಾಣ್ತಾ ಇದೆ.
ಕಿರೀಟನಾ? ಕಿರೀಟ ಆದರೆ ಬರಲಿ, ಅದೇ ಎಲ್ಲಿ ಕಿರೀಟ ಅಂತ ಗೊತ್ತಾಗಬೇಕಲ್ಲ ಅದು ಯಾವ ಭಾಗದ್ದು ಕಿರೀಟ ಅದು.
ಅದು ಎಲ್ಲಿ ಕಿರೀಟ ಏನಂತ
ಸುಮ್ಮನೆ ಒಂದು ಕಿರೀಟ ಯಾವಾಗಲೂ ಕಾಣುತ್ತೆ ನನಗೆ.
ಈಗ ಕರಿ ಯಾವುದು ಕಿರೀಟ ಅಂತ ಅದು
ಮತ್ತೆ ಎಂಥದ್ದು ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ವಾ?
ಭಕ್ತಿ ಜಾಸ್ತಿ ಆದರೆ ಆ ಥರ ಆಗುತ್ತೆ. ತುಂಬ ಭಕ್ತಿ ಮಾಡ್ತಾರಲ್ಲ ಅವಾಗ.
ನೋಡು, ಕರಿ. ಮನಸ್ಸು ಹಗೂರ ಮಾಡ್ಕೊಂಡು ನನ್ನ ಮುಂದೆ ನಿಂತಿದೆಯಾ ನೋಡು, ಕ್ಲೀನಾಗಿ ನೋಡು, ಯಾರು ಅಂತ ಕರಿಯ. ಕಿರೀಟ ಎಲ್ಲಿ ಹೋಗುತ್ತೆ ಏನು ಅನ್ನೋದು ನೋಡು.
ಹ್ಞೂ ಸಿಗತ್ತೆ.
ನೋಡ್ತಿದ್ಯಾ? ಎಲ್ಲಿ ಹೋಗ್ತಿದೆ?
ಇದ್ದಲ್ಲೇ ಇದ್ದಂಗೆ ಕಾಣುತ್ತೆ.
ಎಲ್ಲಿದೆಯಪ್ಪ?
ಒಂದು ಗೋಪುರ ಟೈಪ್ ಇದ್ದಲ್ಲೇ ಕಾಣ್ತಾ ಇದೆ.
ಅದು ಎಲ್ಲಿದೆ ಅಂತ ನೋಡು, ಯಾವ ಊರು ಎಲ್ಲಿ ಅನ್ನೋದು ನೋಡು.
ಗೋಪುರ ಕಣ್ಮೇಲೆ ಒಂದು ಶಕ್ತಿ ಇದ್ದೇ ಇದೆಯಲ್ಲ, ಎಲ್ಲಿ ಅಂತ ಹೇಳು.
ಎಲ್ಲೂ ಕಾಣ್ತಿಲ್ಲ, ಒಟ್ಟು ಇದ್ದಲ್ಲೇ ಇದೆ ಅದು.
ಅದು ಯಾವ ಊರು ಏನು ಅಂತ ಗೊತ್ತಾಗತ್ತೆ.
ಎಲ್ಲಿದು ಅಂತ ಕೇಳು, ಯಾರಂತ ಕೇಳು. ನೀನು ಕಣ್ಮುಚ್ಚಿ ಕೇಳು, ನೀನು ಯಾರು ಅನ್ನೋದು ಕೇಳು, ನೀನು ಯಾರು ಅಂತ ಕೇಳು. ನೀನು ಯಾರು ಅಂತ ಕೇಳು, ಕೇಳು ನೀನು ಯಾರು ಅಂತ
ಅಪ್ಪ ಕಾಲ ಮುಗೀತು, ಈಗ ಮಕ್ಕಳಲ್ಲ ಇವರು.
ಕೇಳು, ಯಾರು ಅಂತ
ಅಲ್ಲ, ಇಲ್ಲ ಇದ್ರಲ್ಲೇ
ಕೇಳ್ತಿದ್ಯಾ? ಯಾರು ಅಂತಿದೆ
ಯಾರು ಅಂತಿಲ್ಲ, ಹಂಗೆ ಕಾಣ್ತಾ ಇದೆ.
ಕೇಳಬೇಕು, ಅದ್ರ ಹತ್ರ ಹೋಗಿ ಕೇಳ್ಬೇಕು ನೀನು ಯಾರು ಅಂತ. ಸುಮ್ಮನೆ ನಿಂತ್ರೆ ಏನು ಪ್ರಯೋಜನ? ಕೇಳು ಯಾರು ನೀನು ಅಂತ.
ಕೇಳು ಯಾರು ಅಂತ ಕೇಳು. ಬೆತ್ತ ಬರ.
ನಿಮಗೆ ನಮ್ಮ ಮನೆ ದೇವರು
ಥರ ಬಂಗಾರ ಹೊಳ್ದಂಗೆ ಹೊಳಿತೈತೆ.
ಬಂಗಾರ ಬಂಗಾರ ಎಲ್ಲೋ ನಿನ್ನ ಮನೇಲಿ ಐತೆ.
ಒಂಥರ ಓಮ್ ಎಲ್ಲ ಕಾಣ್ದಂಗೆ ಕಾಣ್ತೈತೆ.
ಹಾಂ, ಕರಿ ಕರಿ, ಅದು ನೋಡು ಬಂಗಾರ. ಬಂಗಾರ ನಿನಗೆ ಸಿಗುತ್ತಾ ನೋಡು, ನಿನಗೇನಾರ ಸಿಗುತ್ತಾ ನೋಡು, ಬಂಗಾರ ಸಿಗುತ್ತಾ ಕೇಳು, ನನಗೆ ಕೊಡ್ತೀಯಾ ಅಂತ ಕೇಳು.
ನಿಮ್ಮ ಮನೆ ದೇವರು
ಕೇಳು ತಾಯಿ, ಕೇಳು ಕೇಳು, ಮನಸ್ಸಲ್ಲಿ ಕೇಳು, ಅದೆಲ್ಲಿದೆ ಅನ್ನೋದನ್ನ ನೋಡು.
ಅದೇನು? ಹ್ಞೂ ಹ್ಞೂ. ಅದೇ ನಾನು ಹೇಳೋದು, ಅದು ಮೂಲ ಅದು ಇದಾಗುತ್ತೆ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಅಷ್ಟೇ ಕಾಣ್ತಾ ಇರೋದು, ಮತ್ತೇನು ಕಾಣ್ತಾ ಇಲ್ಲ.
ಅಷ್ಟೇ
ಅವಾಗ ಕಂಡಂಗೆ ಕಾಣ್ತಾ ಇದೆ.
ಹ್ಞೂ ಹ್ಞೂ.
ಅದ್ರ ಹತ್ರ ಹೋಗು ನೋಡು, ದೈವ ಇದ್ದಾಳ ನೋಡು.
ಅದೇ ಅದೇ ಅದೇ.
ಅದೇ ಒಂದು ಕಿರೀಟದ ಹತ್ರ ಫುಲ್ ಒಂಥರ ಒಂಚೂರು ಸಣ್ಣ ಮುಖ ಕಾಣುತ್ತೆ.
ಮೂಲ ದೇವರು ಯಾರು ಅಂತ ಇರುತ್ತೆ. ಈಗ ನಮ್ಮದು ನೋಡಿ, ಕುಟುಂಬ ಹೋಗಿ ಕುಟುಂಬದ ದೈವಗಳು ಅಂತ ಹೇಳ್ತೀವ.
ಹ್ಞೂ, ಸಣ್ಣ ಮುಖ ಯಾವ ರೀತಿ ಕಾಣುತ್ತೆ?
ನಾವು ಅಷ್ಟೇ
ಒಂದು ಅದೇ ದುರ್ಗಮ್ಮನ ಮುಖ ಥರ ಕಾಣುತ್ತೆ ಸಣ್ಣದು.
16 ಇದೆ, 16 ಕುಟುಂಬದ ದೈವಗಳಿದ್ದಾವೆ.
ಹ್ಞೂ, ನೋಡಿ ಈಗ ನೋಡು.
ಹೇಳ್ತೀನಿ
ಹ್ಞೂ,
ಯಾವಾಗ ಒಂದ್ಸಲ ಬಂದಾಗ
ಏನು ಕಾಣುತ್ತವ್ವ? ಏನು ಕಾಣುತ್ತೆ?
ಹೇಳುತ್ತೆ.
ಹ್ಞೂ,
ಅವ್ರ ಶಕ್ತಿಯಿಂದ ನಾನು ಹೇಳ್ತೀನಿ, ಶಕ್ತಿ
ಈಗ ಏನೂ ಕಾಣ್ತಿಲ್ಲ, ಬರೀ ಪ್ಲೈನ್ ಕಾಣ್ತಾ ಇದೆ ಈಗ.
ಏನು ಪ್ಲಾನ್ ಕಾಣುತ್ತೆ?
ಅಂದರೆ ಏನು ಕಾಣ್ತಿಲ್ಲ, ಬೆಳ್ಳಗೆ ಕಾಣ್ತಾಯಿದೆ ಅಷ್ಟೇ, ಏನು ಕಾಣ್ತಾಯಿಲ್ಲ.
ಕರಿ ಕರಿ, ಬೆಳ್ಳಗಿದೆಯಲ್ಲ ಅದನ್ನು ಕರಿ, ಬೆಳ್ಳಗಿದೆಯಲ್ಲ ಅದನ್ನು ಕರಿ. ಹ್ಞೂ, ಕರಿ ಅದನ್ನು ಕರಿ, ಅದನ್ನು ಕರಿ, ಕರಿ ಬರುತ್ತೆ ಕರಿ. ಹಾಂ ಕರಿ, ಬೇಕಾ ಕರಿ. ಕರೆದಿಯಾ? ಎಲ್ಲಿದೆ ಅದು? ಯಾವ ಜಾಗದಲ್ಲಿದೆ ತಾಯಿ?
ಒಂದು ಅದೇ ಫುಲ್ ಹಂಗೆ ಮಂಟಪ ಥರನೇ ಕಾಣೋದದು.
ವಿಶೇಷ ಶಕ್ತಿ ಇದೆ, ಅದು ತಕ್ಷಣ ಗೋಚರ ಆಗಲ್ಲ.
ಬೇರೆ ಏನೂ ಕಾಣ್ತಾಯಿಲ್ಲ, ಅಷ್ಟೇ ಕಾಣ್ತಾ ಇರೋದು ನನಗೆ.
ಮನೆ ದೇವರ ಏನು ಕುಟುಂಬದ ಅನ್ನೋದೊಂದು ಇರುತ್ತಲ್ಲ ಅಲ್ಲ. ನಾನು ಲೀಲಾ ಅಂತಲೂ ಕರೀತಾರೆ ಅಕ್ಕಂತ.
ನೀನು ಪೂಜೆ ಮಾಡಿ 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 ದೈವಶಕ್ತಿನ ಕರೆಯೋದು,
ಅದೇ ಅದೇ ಅದೇ.
ಅರ್ಥ ಆಗ್ತಿದ್ಯಾ? ಅಲ್ಲಿ ಹೋದಾಗೆಲ್ಲ ದೈವಶಕ್ತಿ ಇದೆ, ಒಂದು ದೇವಿದು ಹೆಸರು ಹೇಳೋದು ಕರೆಯೋದು, ಬಿಟ್ಟರೆ ಯಾವ ಶಕ್ತಿನೂ ಕಂಡು ಬರ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಒಲುಮೆ, ದೈವಶಕ್ತಿ ಏನಿದೆ ಅದು ಸ್ವಲ್ಪ ಒಲುಮೆ ಮಾಡ್ಕೊಂಡಿದೆ ಬಿಟ್ಟರೆ ಮೈ ಮೇಲೆ ಯಾವುದು ಸದ್ಯಕ್ಕೆ ಬರೋದೂ ಇಲ್ಲ. ಅರ್ಥ ಆಗ್ತಿದ್ಯಾ? ಸೊ ನೀನು ಪೂಜೆ ಪುನಸ್ಕಾರ ಜಾಸ್ತಿ ಮಾಡ್ತಿದ್ಯಾ, ಅದು ಜಾಸ್ತಿ ಆಗೋಗಿದೆ, ಸ್ವಲ್ಪ ಕಡಿಮೆ ಮಾಡು. ಅರ್ಥ ಆಗ್ತಿದ್ಯಾ? ನೋಡೋಣ, ದೈವಶಕ್ತಿ ಕಿರೀಟ ಇರೋದಾಗಲಿ ಬಂಗಾರ ಇರೋದಾಗಲಿ ಅವಕ್ಕೆ ಬರಬೇಕು ಅನ್ನೋ ಟೈಮಿಗೆ ಬಂದೇ ಬರ್ತವೆ. ಯಾವುದು ಒತ್ತಾಯ ಮಾಡಬಾರ್ದು ದೈವಗಳಿಗೆ. ಬಾ ಬಾ ಅಂತ ಒತ್ತಾಯ ಮಾಡಬೇಡ ನಿನ್ನ ಮುಂದೆ. ಅರ್ಥ ಆಗ್ತಿದ್ಯಾ? ಒತ್ತಾಯ ಬೇಡ. ಸೊ ನೋಡೋಣ, ಶ್ವೇತಶಕ್ತಿ ಯಾವುದೂ ಇಲ್ಲ, ಒಂದು ಕಾಯಿ ಇದ್ದರೆ ಕೊಡು, ಶ್ವೇತಶಕ್ತಿ ಬರುತ್ತಾ ನೋಡೋಣ, ಕಂಡು ಹಿಡ್ದು ಅದರಲ್ಲಿ ಹಾಕೋಣ.
ಇದು ಇಡ್ರಿ ತಟ್ಟೆ.
ನೆನ್ಸು, ನೆನ್ಸ್ಕೊ.
ಅಲ್ಲಿದೆಯಾ?
ಏನಿದ್ರು ಬರಬೇಕು ಅಂತ ನೆನ್ಸ್ಕೊ. ಮೈ ಮೇಲೆ ಏನೇ ಒಂದಿದ್ರು ಎಲ್ಲ ಬರಬೇಕು ಅಂತ. ಇದು ಹಿಡ್ಕೊ, ಹುಳಿ ಫಲ ಇಟ್ಕೊ ಕೈಯಲ್ಲಿ, ಕಾಯಿ ಕೊಡು.
ಇರುವ ಪುಡಿ ಇತ್ತಲ್ಲ ಇಲ್ಲಿ, ಇರುವ ಪುಡಿ
ಹ್ಞೂ, ಅದು ಅವಾಗ ಇದ್ದಿದ್ದು.
ಇತ್ತು ಕಾಣ್ತದೆ.
ಏನೇ ಇದ್ರೂ ಕಾಯೊಳಗೆ ಸೇರ್ಬೇಕೀಗ.
ಅದೇನೋ ಇದ್ರ ಮಾರಿ ಯಾವ್ದಾರ ಇದು ಯಾವ್ದಾರು ಬ್ಯಾಗಿನ ಜೊತೆ ಸೇರತ್ ಮಾರಿ ಅದು ಸವಸಲ್ಲ.
ಪ್ರೇತನೇ ಇರಲಿ, ದೈವಶಕ್ತಿನೇ ಇರಲಿ, ಯಾವುದೇ ಒಂದಿದ್ರೂ ಕಾಯಿ ಒಳಗೆ ಸೇರ್ಬೇಕು.